ಹಲೋ.
ಸರ್, ಅದೇ ಈಗ ಈ ಓಲಾ ಊಬರ್ ಎಲ್ಲ ಬಿಟ್ಬಿಟ್ಟಿದಾನಲ್ಲ, ಹೆಂಗೆ ಸರ್ ಇದು ಬೈಕ್ ಟ್ಯಾಕ್ಸಿದು?
ಹಾ, ಬಿಡ್ಲಿ ಬಿಡಿ, ಏನಂತೆ?
ಅಲ್ಲ, ಇದು ಹೆಂಗೆ ಅದು ಮತ್ತೆ ಬ್ಯಾನ್ ಅಂದಿದ್ರು, ಮತ್ತೆ ಓಪನ್ ಮಾಡಿದ್ದಾರೆ, ಇವಾಗ ಏನು ಯಾವ ತರ ಇದು ಸರ್ ಇದು?
ಸರ್, ಈಗ ಬೈಕು ಬಿಡ್ಲಿ, ಸೈಕಲ್ ಬಿಡ್ಲಿ ಬಿಡಿ ಸರ್, ಏನ್ ತಪ್ಪೇನ್ ಸರ್? ಅವ್ರು ಬಿಸ್ನೆಸ್ ಮಾಡಕ್ ಬಂದಿರೋದು.
ಹ್ಮ್.
ಬೈಕ್ ಬಿಟ್ರೆ ಏನ್ ತಪ್ಪೇನ್ ಹೇಳಿ?
ಅಲ್ಲ ಸರ್, ಇವಾಗ ನಮ್ಗೆ ಆಟೋದವ್ರಿಗೆ ಪ್ರಾಬ್ಲಮ್ ಅಲ್ವಾ?
ಈಗ ನೀವು ಫಸ್ಟ್ ಆಫ್ ಆಲ್ ಆಟೋದವರು, ಕ್ಯಾಬ್ ಅವರು, ನೀವು ಆ ಕಂಪ್ನಿಗಳಲ್ಲಿ ಲಾಗಿನ್ ಮಾಡಿ ಅವ್ರನ್ನ ನೀವು ಬೆಳೆಸೋದ್ರಿಂದ ತಾನೇ ಅವ್ರು ಬೈಕ್ ಬಿಡೋದು, ಸೈಕಲ್ ಬಿಡೋದು, ಎತ್ತಿನ ಗಾಡಿ ಬಿಡೋದು.
ಹಾ.
ಹಾ, ನೀವುಗಳು ಆಟೋದವರು ಮೀಟರ್ ಕೊಟ್ಟವ್ರೆ, ಮೀಟರ್ ರೇಟ್ ಅಲ್ಲಿ ಡ್ಯೂಟಿ ಮಾಡ್ರಿ. ಕ್ಯಾಬ್ ಅವರು ಮೀಟರ್ ಹಾಕೊಂಡು ಬರ್ರಿ, ಈ ಕಡೆ ಎಲ್ಲ ಒಂದ್ ಸಮೂಹ ಆಗಿ ಬೆಳ್ಸೋಣ, ಅವ್ರನ್ನೆಲ್ಲ ಸದೆ ಬಡಿಯೋಣ ಅಂದ್ರೆ ನೀವ್ ಯಾರು ಬರಕ್ ರೆಡಿ ಇಲ್ಲ.
ಹಾ.
ನೀವೆಲ್ಲ ಲಾಗಿನ್ ಮಾಡಿ ಲಾಗಿನ್ ಮಾಡಿ ಅವ್ರನ್ನ ಡ್ಯೂಟಿ ಮಾಡಿ ಬೆಳೆಸ್ತೀರಾ.
ಹಾ.
ಹೆಂಗೆ ಸರ್, ಹೆಂಗೆ ಸರ್ ಅಂದ್ರೆ ಅವ್ನ್ ಬಿಸ್ನೆಸ್ ಮಾಡಕ್ಕೆ ಬಂಡವಾಳ ಹಾಕಿ ಅವನು ಬಿಸ್ನೆಸ್ ಮಾಡಕ್ಕೆ ಅಂತಾನೆ ಬಂದಿರೋದು ಅವನು.
ಅಲ್ಲ ಸರ್, ಕೋರ್ಟ್ ಆದೇಶ ಕೊಡ್ಲಿಲ್ವಲ್ಲ ಇನ್ನು ಗೌರ್ಮೆಂಟ್ ಯಾವುದೇ ರೀತಿಯ.
ಸರ್ ಆಯ್ತು ಸರ್, ಕೋರ್ಟ್ ಆದೇಶ ಕೊಟ್ಟಿಲ್ಲ, ಆಯ್ತು ಒಪ್ಕೊಂತೀನಿ.
ಹಾ.
ಅದನ್ನೆಲ್ಲ ನಾವು ಏನ್ ಮಾತಾಡ್ಬೇಕಾಗಿತ್ತೋ ಮಾತಾಡಿದೀವಿ, ಯೂಟ್ಯೂಬ್ ನಲ್ಲೋ ಮತ್ತೆ ಮೀಡಿಯಾದಲ್ಲೋ ಏನ್ ಮಾತಾಡ್ಬೇಕೋ ಮಾತಾಡಿದೀವಿ.
ಹಾ.
ಸರ್, ನಾನ್ ನಿಮ್ಮನ್ ಜನರಲ್ ಆಗಿ ಕೇಳೋದು, ಈಗ ನಿಮ್ಗೆ ದುಡಿಮೆ ಮಾಡೋದಕ್ಕೆ ಆಪ್ಷನ್ ಇಲ್ಲ, ಅವ್ರು ಬಿಟ್ರೆ ಬೇರೆ ಬದುಕೋದಕ್ ಜಾಗನೇ ಇಲ್ಲ ಅನ್ನೋ ತರ ಇದ್ರೆ ಹೌದಪ್ಪ ಅಂತ ಅವ್ರು ಮಾಡೋ ಪ್ರತಿ ಒಂದ್ ವಿಚಾರದಲ್ಲೂ ಕೊಂಕು ನುಡುಕ್ಬೋದು.
ಹಾ. ಹಾ.
ನಿಮ್ಗೆ ಐತಲ್ಲ ಮೀಟರ್ ಹಾಕೊಂಡ್ ಸರ್ಕಾರ ಕೊಡೋ ರೇಟ್ ಡ್ಯೂಟಿ ಮಾಡ್ರಿ, ಯಾಕೆ ಅವ್ರು ಯಾಕೆ ಬೇಕು?
ಅಲ್ಲ, ಈಗ 90% ಎಲ್ಲ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೊಳ್ಳೋದು ಈಗ ಫಸ್ಟ್.
ಸರ್? ಇದು ಆನ್ಲೈನ್ ಸರ್. ನೀವು ನಗರ ಮೀಟರ್ ಆಪ್ ಬಳಸಿದೀರಾ ಸರ್ ನೀವು?
ಇಲ್ಲ ಸರ್, ಆತರ ಬಳಸಲಿಲ್ಲ.
ಹಾ, ಇದು ಫಸ್ಟ್ ಬಳಸಿ. ಎಷ್ಟೋ ಜನ ಅಲ್ಲಿ ಕಾಮೆಂಟ್ ಹಾಕೋದ್ ಅದೇನೆ, ನಾನ್ ನೋಡ್ದಾಗೆಲ್ಲ ಏನ್ ಸರ್ ಕೈ ಬಾಡಿಗೆಗೆ ಯಾರು ಬಂದ್ಬಿಡಲ್ಲ ಸರ್, ಯಾರು ಬಂದ್ಬಿಡ್ತಾರೆ ಸರ್ ಕೈ ಬಾಡಿಗೆಗೆ ಅಂತಾರೆ.
ಹಾ. ಹಾ.
ನೀನ್ ಫಸ್ಟ್ ನಗರ ಮೀಟರ್ ಆಪ್ ಬಳಸಯ್ಯ, ಅದು ಕೈ ಬಾಡಿಗೆನಾ ಆನ್ಲೈನ್ ಬಾಡಿಗೆನಾ ಯಾವ ತರ ಮೀಟರ್ ಬಾಡಿಗೆನಾ ಇಲ್ಲ ಯಾವ ತರ ತಿಳ್ಕೊಳ್ರಯ್ಯ ಅಂದ್ರೆ ಅದ್ ಯಾರು ತಿಳ್ಕೊಳಕ್ಕೆ ರೆಡಿ ಇಲ್ಲ ಸರ್. ನಾವೇನ್ ಮಾಡೋಣ ಹೇಳಿ
ಅಲ್ಲ ಸರ್, ನಾನೇನ್ ಹೇಳೋದಂದ್ರೆ ಈಗ ಈ ಬೈಕ್ ಟ್ಯಾಕ್ಸಿ ಅದು ಸ್ಟಾಪ್ ಆಯ್ತು ಅಂದ್ರೆ ಈ ನಗರ ಬಾಡಿಗೆಗೆ ಬರ್ತಾರಲ್ಲ ಅಂತ ನನ್ನ ಇದು.
ಸರ್? ನಾನ್ ಹೇಳೋದ್ ಇಷ್ಟೇ ಸರ್, ಈಗ ಬೈಕ್ ಟ್ಯಾಕ್ಸಿ ರನ್ ಆಗ್ಲಿ ಬಿಡಿ ಸರ್, ನಾನ್ ಕೇಳೋದ್ ಇಷ್ಟೇ, ನೀವ್ ಯಾಕೆ ಅಲ್ಲಿ ಹೋಗಿ ಲಾಗಿನ್ ಮಾಡಿ ಅವನ್ನ ಬಿಸ್ನೆಸ್ ಬೆಳೆಸ್ಕೊಡ್ತೀರಾ?
ಹ್ಮ್.
ನೀವು ಬಿಸ್ನೆಸ್ ಬೆಳೆಸೋದ್ರಿಂದ ತಾನೇ ಅವ್ನ್ ಲಾಗಿನ್ ಮಾಡ್ತಾ ಇರೋದು, ಅಲ್ಲ ಬೈಕ್ಗಳನ್ನ ಬಿಡ್ತಾ ಇರೋದು.
ಹ್ಮ್. ಹ್ಮ್. ಅಲ್ಲ, ಅವ್ರ ಪರ್ಮಿಷನ್ ಇಲ್ಲ, ಏನು ಕೊಡಿಸ್ತಾ ಇದಾರೆ, ಯಾಕೆ ಕೊಡಿಸ್ತಾ ಇದಾರೆ?
ಸರ್ ಬೇಡ ಸರ್, ಇಲ್ಲ ಸರ್, ಅವ್ನ್ ಪರ್ಮಿಷನ್ ಇಲ್ಲ, ನಾವು ಇಲ್ಲಿಗಲ್ ಆಗಿ ನಾನು ನಡೆಸ್ತಿದ್ದೀನಿ, ಏನ್ ಇವಾಗ ಅಂತಾನೆ.
ಹಾ.
ನಾನು ಇಲ್ಲಿಗಲ್ ಆಗಿ ನಡೆಸ್ತಾ ಇದೀನಿ, ಏನ್ ಮಾಡ್ತೀರಾ? ಕೇಸ್ ಹಾಕ್ತೀರಾ ನನ್ ಮೇಲೆ?
ಅಲ್ಲ, ಕಾನೂನು ಕೋರ್ಟು ಏನು ಅದು ಹೆಂಗೆ?
ಆಯ್ತು, ನಾನು ಫೇಸ್ ಮಾಡ್ತೀನಪ್ಪ, ನನ್ನ ಹತ್ರ ಲಾಯರ್ ಅವ್ರೆ, ನನ್ನ ಹತ್ರ ದುಡ್ಡು ಐತೆ, ನಾನು ಫೇಸ್ ಮಾಡ್ತೀನಿ.
ಹ್ಮ್.
ಆಯ್ತು, ನೀವು ಬರ್ರಿ ಕೋರ್ಟಲ್ಲಿ ಬಂದ್ ಮಾತಾಡಿ ಅಂತಾನೆ.
ಸರ್, ಈಗ ಇವರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಭೇಟಿ ಮಾಡಿದ್ರು, ಏನಂತ ಇದಾರೆ ಸರ್ ಈಗ ಅಟ್ ಮೂಮೆಂಟ್ ಈಗ?
ಸರ್. ಅವ್ರ ಈಗ ಸರ್ ನಾನು ಒಂದು ಕೇಳ್ತೀನಿ ಸರ್, ನಿಮ್ ಕೈಯಲ್ಲೇ ಬದಲಾವಣೆ ಅಸ್ತ್ರ ಇದ್ದಾಗ ನೀವ್ ಯಾಕೆ ಸರ್ ಬೇಕು ಅವರೆಲ್ಲ?
ಹಾ. ಹಾ.
ಅಲ್ಲ ಸರ್, ನಾವೇನು ಮಾತಾಡಕ.
ಈ ರಾಮಲಿಂಗಾರೆಡ್ಡಿ ಕಟ್ಕ ಅಲ್ಲ ಸರ್, ರಾಮಲಿಂಗಾರೆಡ್ಡಿ ಕಟ್ಕೊಂಡ್ ನಮ್ಗೆ ಏನಾಗ್ಬೇಕು? ಇಲ್ಲ ಟ್ರಾನ್ಸ್ಪೋರ್ಟ್ ಕಮಿಷನರ್ ಕಟ್ಕೊಂಡ್ ನಮ್ಗೆ ಏನಾಗ್ಬೇಕು?
ಹ್ಮ್
ನಮಗ್ ಬೇಕಾಗಿರೋದ್ ಇಷ್ಟೇ.
ಹ್ಮ್ ಹ್ಮ್
ನಾವು ಕ್ಯಾಬ್ ಓಡಿಸ್ತಿದೀವ, ನಮ್ಗೆ ಸರ್ಕಾರದಿಂದ ರೇಟ್ ಬೇಕು. ಆಟೋ ಓಡಿಸ್ತಿದೀವ, ನಮ್ಗೆ ಸರ್ಕಾರದಿಂದ ರೇಟ್ ಬೇಕು. ಕೊಟ್ಟವ್ರೆ, ಹಾಕೊಳ್ಳಿ ಮೀಟರ್ ಹಾಕೊಳ್ಳಿ.
ಹ್ಮ್.
ಮೀಟರ್ ಹಾಕೊಂಡು ಮೀಟರ್ ರನ್ ಆಗೋ ಆಪ್ ಈಗ ಸದ್ಯಕ್ಕೆ ಇರೋದು ಯಾವ್ದು? ನಗರ ಮೀಟರ್. ಅವನ್ ತರನೇ ಇನ್ನೊಬ್ಬ ಮತ್ತೊಬ್ಬ ಬಂದ್ರೆ ಮೀಟರ್ ರನ್ ಆಗುತ್ತಾ? ಬೆಳೆಸ್ರಿ ಅವ್ರನ್ನ.
RTOದವರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ.
ಯಾಕ್ ಸರ್ ತಗೊಂಬೇಕು? ಯಾಕ್ ತಗೊಂಬೇಕು ಹೇಳಿ ಸರ್? ನಾನ್ ಕೇಳೋದ್ ಇಷ್ಟೇ.
ದುಡ್ಡು ತಿನ್ಕೊಂಡ್ಬಿಟ್ಟಾರ, ದುಡ್ಡು ತಿನ್ಕೊಂಡ್ಬಿಟ್ಟಾರ ಏನೋ ಒಂದು ಗೊತ್ತಿಲ್ವಲ್ಲ ಸರ್.
ಅವ್ರು ಏನಾರು ತಿನ್ಲಿ ಸರ್, ನಮ್ಗೇನಾಗ್ಬೇಕು?
ಹ್ಮ್
ಅವರು ದುಡ್ಡನ ತಿನ್ಲಿ, ಕ್ರಮ ಯಾರು ತಗೊಳದೆ ಯಾರೋ ಹೋಗ್ಲಿ, ನಮ್ಗೇನಾಗ್ಬೇಕು? ಈಗ ನೋಡಿ, ಈಗ ಅವ್ರು ಬೈಕ್ ಟ್ಯಾಕ್ಸಿ ರನ್ ಮಾಡ್ತಾರಲ್ವಾ, ಈ ಆಪ್ ನ ನೀವ್ ಯಾರು ಡ್ಯೂಟಿ ಮಾಡ್ಬೇಡ್ರಪ್ಪ, ಎಲ್ಲ ಲಾಗೌಟ್ ಮಾಡ್ರಿ ಅಂದ್ರೆ ಡ್ರೈವರ್ಗಳು ಮಾಡ್ತಾರಾ?
ಹ್ಮ್ ಹ್ಮ್ ಮಾಡೋದಿಲ್ಲ ಅವರು.
ಅಲ್ವಾ? ನೀವೇ ಮಾಡಕ್ ರೆಡಿ ಇಲ್ಲ, ಮತ್ತ ಅವ್ನ ಹೆಂಗೆ ನೀವ್ ನಿಲ್ಸಿ ನಿಲ್ಸಿ ಅಂತ ಹೇಳ್ತೀರಾ?
ಹ್ಮ್. ಅಲ್ಲ, ನಮ್ಗೇನಂದ್ರೆ ನಮ್ಗ್ ಪರ್ಮಿಷನ್ ಇದೆ, ಅವ್ರಿಗೆ ಪರ್ಮಿಷನ್ ಇಲ್ವಲ್ಲ ಸರ್.
ಈಗ ಇಲ್ಲ ಸರ್, ನನ್ ಪರ್ಮಿಷನ್ ಇಲ್ಲ ಅಂದ್ರು ನಾನ್ ಮಾಡ್ತೀನಿ, ಏನ್ ಮಾಡ್ತೀರಾ?
ಅಲ್ಲ, ಹೆಂಗೆ ಮಾಡಲ್ಲ, ಹಂಗೆ ಮಾಡ್ತೀನಿ ಏನ್ ಮಾಡ್ತೀನಿ ಅಂದ್ರೆ ಏನು ಕಾನೂನು ಅದೆಲ್ಲ ಏನಕ್ಕಿದೆ ಸರ್, ಸುವ್ಯವಸ್ಥೆ ಎಲ್ಲ?
ಏ ಕಾನೂನು ಎಲ್ಲರಿಗೂ ಐತಪ್ಪ, ಒಳ್ಳೆಯವ್ರಿಗೂ ಐತೆ ಕಾನೂನು, ಕೆಟ್ಟವ್ರಿಗೂ ಐತೆ. ನೀನ್ ನಾನ್ ಕೆಟ್ಟವಂತಾನೆ ಬಾ, ನನ್ ಮೇಲೆ ಕೇಸ್ ಹಾಕ್ ನೀನು ಅಂತಾರೆ.
ಹಾ ಹಾ. ಅಲ್ಲ, ಈಗ ಇದೇನ್ ನಡಿಬೋದು, ಏನ್ ಆಗ್ಬೋದು ಅಂತ ನಿಮ್ಮ ಐಡಿಯಾ ಸರ್?
ಸರ್ ನಾನ್ ಹೇಳೋದ್ ಇಷ್ಟೇ ಸರ್, ನನ್ಗೆ ಓಲಾ, ಊಬರ್, ರ್ಯಾಪಿಡೋ ಅವನು ಬೈಕಾರ ನಡ್ಸ್ಕೊಳ್ಳಿ, ಸೈಕಲ್ ಆದ್ರ ನಡ್ಸ್ಕೊಳ್ಳಿ, ನಾನ್ ಕೇಳೋದ್ ಇಷ್ಟೇ.
ಅಲ್ಲ, ಅದು ಬಿಟ್ಬಿಡಿ. ಅಲ್ಲ ಅಲ್ಲ, ಅದು ಬಿಟ್ಬಿಟ್ರೆ ಈಗ ಏನ್ ಮುಂದೆ ಏನ್ ಆಗ್ಬೋದು, ಏನ್ ನಡೀತಿದೆ ಅಂತ
ಏನು ಆಗಲ್ಲ ಸರ್, ಏನು ಆಗಲ್ಲ. ಅದ್ ಆಗದ್ ಇಷ್ಟೇ. ಇವಾಗ ರಾಹುಲ್ ಗಾಂಧಿನ ಹೋಗಿ ಭೇಟಿ ಮಾಡಿ ಬಂದವ್ರೆ.
ಹಿಂಗೆ. ಓಕೆ.
ಈ 22ನೇ ತಾರೀಕಲ್ಲಿ ಇಷ್ಟೊತ್ತಿಗೆ ಏನಾದ್ರು ಮಾತುಕತೆಗಳಾಗಿದಾವೋ ಏನೋ ಗೊತ್ತಿಲ್ಲ.
ಹಾ ಹಾ.
22ನೇ ತಾರೀಕು ಅಷ್ಟೊತ್ತಲ್ಲಿ ಏನಾದ್ರು ಬೈಕ್ಗಳಿಗೂ ಕೂಡ ಇಲ್ಲ ಇಲ್ಲ, ಯಾವ್ದು ಬಂದಿಲ್ಲ ಸರ್.
ನಿಮ್ಗೆ ಯಾವ್ದೇ ರೀತಿ ಮಾಹಿತಿ ಇಲ್ವಾ ಸರ್? ನಿಮ್ಗೆ ಮಾಹಿತಿ ಇಲ್ವಾ? ಹಾ ಹಾ.
22ನೇ ತಾರೀಕಲ್ಲಿ ಬೈಕ್ಗಳಿಗೂ ಕೂಡ ಅನುಮತಿ ಮಾಡ್ಕೊಡಿ, ಅವರು ಕಮರ್ಷಿಯಲ್ ಎಲ್ಲೋ ಬೋರ್ಡ್ ತರ ಮಾಡ್ಕೊಂಡು ಓಡಿಸ್ಲಿ ಅನ್ನೋ ತರ ಏನಾದ್ರು ಅದಕ್ಕೆ ನಿಯಮಾವಳಿಗಳನ್ನ ರೂಪಿಸಿದ್ರು ಅಂದ್ರೆ ಯಾವನ್ ಏನು ಮಾಡ್ಕೊಳಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಅದೇ ಈಗ ನಿನ್ನೆ ಇವರು ಪೀಸ್ ಆಟೋರು ಏನೋ ಇದ್ರಲ್ಲಿ ಹೋಗ್ಬಿಟ್ಟು
ಸರ್ ಅಂತ ಸಾವಿರ ಮನವಿ ಕೊಟ್ಬಿಟ್ಟು ಬಂದ್ರು ಅವ್ರ ಏನ್ ಮಾಡ್ಬೇಕು ಆ ಕೆಲಸ ಮಾಡೇ ಮಾಡ್ತಾರೆ.
ಹಾ
ಅಂತವೆಲ್ಲ ನಾವ್ ಕಾಲದಿಂದ ಈಗ ನೀವ್ ಹೇಳ್ತೀರಲ್ಲ ಸರ್, ಅವ್ರ ಯಾರೋ ಮನವಿ ಕೊಟ್ಟು ಬಂದ್ರು ಅಂತ, ಈಗ ಅವ್ರವು ಅಕ್ರಮ ಬಿಸ್ನೆಸ್ ಗಳು ನಡೆಸ್ತವ್ರೆ, ಅವ್ರ ಅದನ್ನ ನಿಲ್ಸಕ್ ರೆಡಿ ಅವ್ರಾ?
ಹಾ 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 ಹಾ. ಅದೇ ಅದ.
ಇವ್ರು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಅಕ್ರಮವಾಗಿ ನಡ್ಸೋ ಬಿಸ್ನೆಸ್ ಇವ್ರು ನಿಲ್ಸಕ್ ರೆಡಿ ಇಲ್ಲ.
ಹೌದು.
ಅಂತದ್ರಲ್ಲಿ ಅವ್ನ್ ಕೋಟ್ಯಾಂತರ ರೂಪಾಯಿ ಅದು ಎಂತೆಂತವ್ರು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅವ್ರು ಅದನ್ನ ನಿಲ್ಲಿಸ್ತಾರಾ
ಅದು ಬೇರೆ, ಅವನು ಆಂಧ್ರ, ಅವ್ರು ಆಂಧ್ರದವರು.
ಸರ್? ಅವ್ರ ಆಂಧ್ರದವರ ಇನ್ನೊಬ್ರವ್ರು, ಅವನು ಕೋಟಿಗಟ್ಲೆ ಪರ್ ಡೇ ಕೋಟಿಗಟ್ಲೆ ಟರ್ನ್ ಓವರ್ ಮಾಡೋರು ಸರ್ ಅವರು.
ಹಾ ಹಾ ಹಾ.
ಇವ್ರು ನಡ್ಸೋ ಅಕ್ರಮ ಬಿಸ್ನೆಸ್ ಇವ್ರು ನಿಲ್ಸಕ್ ರೆಡಿ ಇಲ್ಲ, ಅವ್ರು ನಿಲ್ಲಿಸ್ತಾನ ಸರ್?
ಈಗ ನಿಲ್ಲಿಸ್ಲಲ್ಲ, ಹೆಂಗೆ ಸರ್ ಹಿಂಗೆ ಆಗ್ಬಿಟ್ರು?
ಸರ್ ಏನು ಆಗಿಲ್ಲ, ನಮ್ ಡ್ರೈವರ್ಗಳು ಬದಲಾಗ್ಬೇಕು, ಇವ್ರು ಬದಲಾಗಲ್ಲ. ಹಂಗಿದ್ಮೇಲೆ ಅನ್ಸರ್ಸ್ಕೊಂಡು ಹೋಯ್ತಾ ಇರ್ಬೇಕು.
ಹ್ಮ್.
ನಿನ್ ಬೈಕ್ ಅನ್ನ ಬಿಟ್ಕೋ, ಸೈಕಲ್ ಅನ್ನ ಬಿಟ್ಕೋ, ನಿನಗಾಗೋ ಬಿಸ್ನೆಸ್ ನಿನಗೆ, ನನ್ಗಾಗೋ ಬಿಸ್ನೆಸ್ ನನಗೆ ಅಂತ.
ನಿಮಗೆ ಈಗ ಯಾವುದೇ ಬೇರೆ ದಾರಿ ಇಲ್ಲ ಸರ್, ಈ ತರ ಏನು ಬೇರೆ ಯಾವ ದಾರಿ ಇಲ್ಲ.
ದಾರಿ ಇರೋದು ಒಂದೇ ಸರ್, ಆಟೋದವರು ಕ್ಯಾಬ್ ಅವರು ಒಂದೇ ಒಂದ್ ಆಪ್ ಅಂಡರ್ ಬರ್ಬೇಕು.
ಹ್ಮ್ ಹ್ಮ್
ಆ ಆಪ್ ಹೆಂಗಿರ್ಬೇಕು ಅಂದ್ರೆ ಲೀಗಲ್ ಆಗಿ ಇರ್ಬೇಕು, ಸರ್ಕಾರ ಹೇಳಿರೋ ರೇಟ್ ಕೊಡೋ ತರ ಇರ್ಬೇಕು, ಅದು ಮೀಟರ್ ಅಲ್ಲೇ ರನ್ ಆಗ್ಬೇಕು. ಆ ತರ ಇದ್ರೆ ಬರ್ಬೋದು ಸರ್.
ಹ್ಮ್
ಇಲ್ಲ ಅಂದ್ರೆ ಬ್ರಹ್ಮ ಬಂದ್ರುನು ಇದ್ರಲ್ಲಿ ಯಾವ ಏನು ಮಾಡ್ಕೊಳಕ್ ಸಾಧ್ಯ ಇಲ್ಲ. ಸುಮ್ನೆ ಬರೀ ಶೋ ಕೊಡ್ಬೋದು ಅಷ್ಟೇ, ನಾನ್ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ.
ಹ್ಮ್. ಅದೇ ನಾವು ಬೈಕ್ ಟ್ಯಾಕ್ಸಿ ಅವ್ರನ್ನ ನಾವು ಏನು ಮಾತಾಡ್ಸಕ್ ಆಗ್ತಾ ಇಲ್ಲ. ಬರ್ತಾರೆ, ನಮ್ಮ ಮುಂದೆನೆ ಹತ್ತಿಸ್ಕೊಳ್ತಾರೆ, ಇಳಿಸ್ತಾರೆ, ಅಲ್ಲೇ ನಿಂತ್ಕೊಂತಾರೆ.
ಸರ್ ನೋಡಿ, ನೀವೇನು ಮಾತಾಡ್ತೆ ಹೋದ್ರುನು ಆ ಬೈಕ್ ಟ್ಯಾಕ್ಸಿಯಿಂದ ಪಿಕಪ್ ಮಾಡೋದು ಡ್ರಾಪ್ ಮಾಡೋದು ಮಾಡೋ ಸಂದರ್ಭದಲ್ಲಿ ಏನಾದ್ರೂ ಪ್ರಾಣಹಾನಿ ಆಯ್ತು ಅಂದ್ರೆ ಅದ್ರ ಕರ್ಮ ಅವ್ನು ಅನ್ಭೋಗ್ತಾನಷ್ಟೇ.
ಹ್ಮ್ ಹ್ಮ್. ಸರಿ.